ದಯವಿಟ್ಟು ಬಸ್ಸಲ್ಲಿ ಹೋಗ್ತಕ್ಕಂಥವ್ರು ಈ ರೀತಿ ರಸ್ತೆಗೆ ಎಸ್ದು ಬಿಡಬೇಡಿ. ಸೊ ಎಲ್ಲ ಸಮಯವೂ ಇದೇ ಥರ ಇದೆ ಅಂತ ಹೇಳೋಕ್ಕಾಗಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಎಸ್ಬಿಟ್ಟು ಹೋಗಬೇಡಿ. ನೋಡಿ ಪ್ಲಾಸ್ಟಿಕ್ಕು, ಈಗ ಒಬ್ರು ಬೈತಾರೆ ನನಗೆ ಗ್ಯಾರಂಟಿ. ಈಗ ಅದನ್ನ ಬಿಟ್ಬಿಟ್ಟವ್ರೆ, ಏಯ್ ಆ ಪ್ಲಾಸ್ಟಿಕ್ ಎತ್ತಾಕ ಅಂತಾರೆ, ನಿಜ ತಾನೆ? ಸೊ ಇಲ್ಲಿ ನನಗೆ ಪಕ್ಷಿಗಳಿಗೆ ಅಂತ ಈ ಒಂದು ರೈಸ್ ಎತ್ಕೊಂಡು ಹೋಗ್ತಾಯಿದ್ದೀನಿ. ನಾ ಇಳಿಗೆ ಎತ್ತಕ್ಕೂ ಸಹ ಆಗಲ್ಲ, ಸೊ ಬರವಾಗಿ ಎತ್ಕೋತೀನಿ ಕಪ್ಪ, ಕ್ಷಮಿಸ್ಬಿಡ್ರಪ್ಪ. ನೋಡಿ ಪ್ಲಾಸ್ಟಿಕ್ ಹೆಂಗೆ ಬಿದ್ದಿದೆ. ಇದು ಬೇಸಿಗೆ ಸಂದರ್ಭದಲ್ಲಿ ಪಕ್ಷಿಗಳು ಪಾಪ ಆಹಾರ ಇಲ್ಲದೆ ಪರಿತಪಿಸ್ತಾ ಇದೆ. ಆದ್ದರಿಂದ ನೋಡಿ ಪ್ಲಾಸ್ಟಿಕ್ ಇಲ್ಲೇ ಬಿದ್ದಿದೆ. ಸೊ ಇಲ್ಲ, ಈಗಾಗಲೇ ನಮ್ಮ ಏನು ಪೌರ ಕಾರ್ಮಿಕರು ಪ್ಲಾಸ್ಟಿಕ್ಗಳನ್ನೆಲ್ಲ ತೆರವುಗೊಳಿಸ್ತಾ ಇದ್ದಾರೆ. ಸೊ ನಾನಿರತಕ್ಕಂಥ ಈ ಒಂದು ಸಿಚುವೇಶನಲ್ಲಿ ಪ್ಲಾಸ್ಟಿಕ್ ಎತ್ತಕ್ಕಾಗಲ್ಲ. ಈಗ ಒಂದಷ್ಟು ಜನ ಬೈತಾರೆ, ಏಯ್ ಎಲ್ಲ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಹೋಗಿ ಎತ್ತಕ್ಕಾಗಲ್ವಾ ಹಾಗೆ ಹೀಗೆ ಅಂತ. ನೋಡಿ ರಸ್ತೆ ಉದ್ದಕ್ಕೂ ಹುಡುಕಿದ್ರೆ ಆ ಥರ ಸಾವಿರಾರು ಸಿಕ್ಕುತ್ತೆ. ಸೊ ನಾವು ಒಂದು ಸಂದೇಶ ಕೊಡ್ಬೋದು ಏನಂತ, ದಯವಿಟ್ಟು ಹಾಕಬೇಡಿ ಈ ರೀತಿ ಪ್ಲಾಸ್ಟಿಕ್ಕಲ್ಲಿ ಎಸಿಬೇಡಿ. ನೋಡಿ ಇಲ್ಲೆಲ್ಲ ನೋಡಿ, ರಸ್ತೆ ಉದ್ದಕ್ಕೂ ಬಿದ್ದಿರ್ತದೆ. ನಾವು ಒಂದು ದಿನದಲ್ಲಿ ಸಾಧ್ಯವಾದ ಮಟ್ಟಕ್ಕೆ ಒಂದಷ್ಟು ಎತ್ತಾಕ್ಬಿಟ್ಟು ಹೋಗ್ತಾ ಇರ್ತೀನಿ. ಒಂದು ಸ್ವಲ್ಪ ನಾನೇನೆ ಏನೋ ಫುಲ್ಲು ಏನು ಕ್ಲೀನ್ ಮಾಡಿಬಿಡೋದಿಲ್ಲ, ಅರ್ಥ ಆಯ್ತಾ? ಸೊ ಡಸ್ಟ್ಬಿನ್ಗಳಿಗೆ ಹಾಕಿ ಬರ್ತಕ್ಕಂಥವ್ರು ಪ್ರವಾಸಿಗರು, ಅದರಲ್ಲಿ ವಿಶೇಷವಾಗಿ ನೀವು ಕೋತಿಗಳಿಗೆ ಬಸ್ಸಲ್ಲಿ ಕೂತಿರೋರು ನೋಡಿ, ಬಸ್ಸು ಈಗ ಬಸ್ ಪಾಸ್ ಆಯಿತು, ಎತ್ತಿ ಎಸ್ಬಿಟ್ಟು ಹೊಟ್ಟೋದ್ರ ಮುಂದಕ್ಕೆ ಹೊಂಟೋಯ್ತು ಬಸ್ಸು. ಸೊ ಬಸ್ಸಲ್ಲಿ ಕೂತಿರೋರು ಯಾವುದೇ ಕಾರಣಕ್ಕೂ ಈ ಥರ ಬಿಸ್ಕೆಟ್ಗಳನ್ನ ಬಿಸಾಡಬೇಡಿ. ರಸ್ತೆ ಉದ್ದಕ್ಕೂ ಈ ರೀತಿ ಕೋತಿಗಳಿರ್ತವೆ. ಅವೇನು ಮಾಡ್ತವೆ ಅಂದರೆ ಪಾಪ ವಾಹನಗಳಿಗೆ ಸಿಕ್ಕಿ ಸಾವಿಗೆ ಶರಣಾಗ್ಬಿಡ್ತವೆ. ಸೊ ತಾವು ವೀಕ್ಷಣೆಯನ್ನು ಮಾಡಿರ್ತೀರ, ದಯವಿಟ್ಟು ಈ ಒಂದು ಸಲಹೆಯನ್ನು ನೀಡಿರ್ತೀನಿ, ಪಾಲಿಸಿ. ಬಸ್ನಲ್ಲಿರೋರು, ವಿಶೇಷವಾಗಿ ಬಸ್ನಲ್ಲಿರೋರು, ನೀವು ತಿಂದ್ಬಿಟ್ಟು ಅರ್ಧ ತಿಂದು ಅರ್ಧ ಎಸೆಯೋದಕ್ಕೆ ಹೋಗಬೇಡಿ. ಆಮೇಲೆ ಕಾರ್ನವರು ಅಷ್ಟೇ, ಕಾರ್ನವರು ನೀವು ಬಂದು ಅಲ್ಲೇ ಸ್ವಲ್ಪ ನಿಲ್ಸ್ಕೊಳ್ಳೋದು, ಇಲ್ಲಿ ಸ್ವಲ್ಪ ನಿಲ್ಸ್ಕೊಳ್ಳೋದು, ಎಸ್ಕೊಂಡು ಎಸ್ಕೊಂಡು ರಸ್ತೆ ಉದ್ದಕ್ಕೆ ಎಂಟರ್ಟೈನ್ಮೆಂಟ್ ಮಾಡೋದು, ಈ ಕೆಲಸ ಮಾಡಬೇಡಿ ಅಂತ ಈ ವಿಡಿಯೋ ಮೂಲಕ ಈ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ.